ಬಡವರಿಗೆ ಮನೆ ಕೊಡೋ ವಿಚಾರದಲ್ಲಿ ಎಲ್ಲ ಶಾಸಕರು ಒಮ್ಮತದಿಂದ ಸ್ವಲ್ಪ ಫಿಫ್ಟಿ ಫಿಫ್ಟಿ ಮಾಡಬೇಕು ಅಂತೇಳಿ, ಗ್ರೂಪ್ ಹೌಸಿಂಗಲ್ಲಿ ಫಿಫ್ಟಿ, ಇಂಡಿವಿಜುವಲ್ ಫಿಫ್ಟಿ, ಒಂಟಿ ಮನೆ ಮಾಡಬೇಕು ಅನ್ನೋದು ಕೂಡ ಸಲಹೆಯನ್ನು ಅವರು ಕೊಟ್ಟಿದ್ದಾರೆ. ಅದು ಕೂಡ ನಾವು ಚರ್ಚೆ ನಾವು ಮಾಡ್ತೇವೆ. ಈ ಮಧ್ಯದಲ್ಲಿ ಬೆಂಗಳೂರಿನ ಫುಟ್ಪಾತ್ ಅಲ್ಲಿ ಯಾರು ಅಂಗಡಿಗಳು ಇಟ್ಟಿದ್ದಾರೆ ಅವರೆಲ್ಲರೂ ಕೂಡ ನಾವು ರಿಜಿಸ್ಟರ್ ಮಾಡ್ಕೊಳ್ಳಿ ಅಂತ ಹೇಳಿದ್ದೇವೆ. ಸ್ಟ್ರೀಟ್ ವೆಂಡರ್ಸ್ನ ಎಲ್ಲರೂ ಕೂಡ ಅವರು ಒಂದು ಅಂಗಡಿ ತರ ಸ್ವಂತ ವಾಪಸ್ಸು ಪರ್ಮನೆಂಟ್ ಅಂಗಡಿ ತರ ಇಟ್ಕೊಳ್ಳಿಕ್ಕೆ ಇನ್ನು ಮುಂದಕ್ಕೆ ಅವಕಾಶ ಕೊಡೋಕ್ಕಾಗುವುದಿಲ್ಲ, ಕಾನೂನಲ್ಲೂ ಅವಕಾಶ ಇಲ್ಲ. ನಮಗೆ ಕೋರ್ಟಿಂದ ಎಲ್ಲ ಬೇಕಾದಷ್ಟು ಡೈರೆಕ್ಷನ್ಸ್ ಬಂದಿದೆ. ನಾವು ಕೋರ್ಟನ್ನು ಕೂಡ ನಾವು ಗೌರವದಿಂದ ಕೋರ್ಟ್ ಸೂಚನೆ ಕೂಡ ನಾವೆಲ್ಲ ಗಮನಿಸಬೇಕಾಗ್ತದೆ. ಇಲ್ಲಿವರೆಗೂ ಇಪ್ಪತ್ತೇಳು ಸಾವಿರದ ಐನೂರ ಅರವತ್ತೈದು ಜನ ನಾವು ಬೀದಿಲಿ ವ್ಯಾಪಾರ ಮಾಡ್ತಾ ಇದೀವಿ, ರಸ್ತೆ ಬದಿ ವ್ಯಾಪಾರ ಮಾಡ್ತಾ ಇದೀವಿ, ಫುಟ್ಪಾತ್ ಅಲ್ಲಿ ವ್ಯಾಪಾರ ಮಾಡ್ತಾ ಇದೀವಿ ಅಂತ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ. ಲಾಸ್ಟ್ ಇನ್ನ ನಾನು ಏಪ್ರಿಲ್ ಮೂವತ್ತನೇ ತಾರೀಕುವರೆಗೂ ಟೈಮ್ ಕೊಡ್ತೇನೆ. ಆಕ್ಚುಲಿ ನಮ್ಮ ಅಧಿಕಾರಿಗಳು ಇನ್ನೊಂದು ನಾಲ್ಕೈದು ದಿನ ಮಾತ್ರ ಕೊಡಿ ಅಂತ ಹೇಳಿದ್ರು. ಇನ್ನ ಒಂದು ತಿಂಗಳು, ಯಾಕಂದ್ರೆ ನಾನು ಪ್ರೆಸ್ ಕಾನ್ಫರೆನ್ಸ್ ಮಾಡಿರಲಿಲ್ಲ, ಅವರೆಲ್ಲ ಹೋಗಿ ಸರ್ವೆ ಮಾಡಿದ್ದಾರೆ. ಇನ್ನ ಏಪ್ರಿಲ್ ಮೂವತ್ತನೇ ತಾರೀಕುವರೆಗೂ ಲಾಸ್ಟ್ ನಾವು ಕೊಡ್ತೇವೆ. ಅದಾದ ಮೇಲೆ ಯಾರ ರಿಜಿಸ್ಟರ್ ಆಗಿಲ್ಲ ಅವ್ರನ್ನೆಲ್ಲ ತೆಗ್ಸುವಂತ ವ್ಯವಸ್ಥೆ ಆಗ್ತದೆ. ಇದನ್ನು ನಾನು ಯಾಕೆಂದ್ರೆ ಎಲ್ಲ ರಸ್ತೆಯಲ್ಲಿ ಓಡಾಡೋರು ಆ ಬೀದಿಲಿ ಯಾರಿಗೂ ಕೂಡ ರೋಡ್ ಬರಬೇಕಾಗ್ತದೆ, ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತದೆ. ಈ ದೃಷ್ಟಿಯಿಂದ ನಾವೇನ್ ತೀರ್ಮಾನ ಮಾಡಿದ್ದೀವಿ ಅಂತಂದ್ರೆ, ಯಾರು ರಿಜಿಸ್ಟರ್ ಮಾಡ್ಕೊಂಡಿರ್ತಾರೆ ಅವರೆಲ್ಲರೂ ಕೂಡ ಸಬ್ಸಿಡಿ ಕೊಟ್ಟು ತಳ್ಳೋ ಗಾಡಿಗೆ ಕೊಡ್ತೀವಿ. ಇಲ್ಲ ವೆಹಿಕಲ್ ಅಲ್ಲಿ ಮೋಟರ್ ವೆಹಿಕಲ್ ಇರ್ಬೋದು, ಇಲ್ಲ ತಳ್ಳೋ ಗಾಡಿ ಇರ್ಬೋದು, ತಳ್ಳೋ ಸೈಕಲ್ ಇರ್ಬೋದು, ಆ ತರ ಒಂದು ನಾಲ್ಕೈದು ಡಿಸೈನ್ಸ್ ಮಾಡಿಸಿದೀವಿ. ಮಾಡಿಸಿ ಅದನ್ನ ನಾವು ಟೆಂಡರ್ ಕೂಡ ಕರಿತಾ ಇದ್ದೀವಿ. ಅವರು ಎಲ್ಲರಿಗೂ ಕೂಡ ಸುಮಾರು ಈಗೇನು ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ ಒಂದು ಮೂವತ್ತು ಇಪ್ಪತ್ತೇಳು ಸಾವಿರ ಜನ, ಯಾರು ಬೇಕಾದ್ರೂ ಅವ್ರಿಗೆ ಒಂದು ಪರ್ಸೆಂಟೇಜಲ್ಲಿ ನಾವು ಕಾರ್ಪೊರೇಷನ್ ಫಂಡ್ಸ್ನ ಗಮನದಲ್ಲಿ ಇಟ್ಕೊಂಡು ನಾವು ಅವ್ರಿಗೆಲ್ಲ ತಳ್ಳೋ ಗಾಡಿನ ನಾವು ಕೊಡ್ತೇವೆ. ಅದನ್ನು ಬರಬೇಕು, ಅವ್ರು ವ್ಯಾಪಾರ ಮಾಡಬೇಕು, ಗಾಡಿ ಎತ್ಕೊಂಡು ಅವ್ರ ಮನೆಗೆ ಹೋಗ್ತಾ ಇರಬೇಕು. ಸುಮ್ಮನೆ ರೋಡಲ್ಲೆಲ್ಲ ನಿಲ್ಲಿಸ್ಬಿಟ್ಟು ಹೋಗ್ಲಿಕ್ಕೆ ಆಗೋದಿಲ್ಲ, ನಾವು ಅದಕ್ಕೆಲ್ಲ ರೆಸ್ಪಾನ್ಸಿಬಿಲಿಟಿ ತೊಗೊಳಕ್ಕಾಗೋದಿಲ್ಲ. ಪ್ರತಿಯೊಬ್ಬ ಸ್ಟ್ರೀಟ್ ವೆಂಡರ್ಸ್ ಯಾರಿದ್ದಾರೆ, ಬೀದಿ ವ್ಯಾಪಾರಿ ಯಾರಿದ್ದಾರೆ, ಅವರೆಲ್ಲ ಕೂಡ ಸರ್ಕಾರದ ಮತ್ತು ನಮ್ಮ ಕಾರ್ಪೊರೇಷನ್ ವ್ಯಾಪ್ತಿಲಿ ಅವರು ದುಡಿಮೆ ಮಾಡ್ಕೊಳ್ಬೇಕು. ಸೊ ಅದೆಲ್ಲ ಲೆಕ್ಕಾಚಾರ ಇರಬೇಕು. ಸೊ ಬೇರೆ ಪೊಲೀಸ್ ಅವ್ರು ತೊಂದರೆ ಕೊಡ್ತಾರೆ, ಬೇರೆ ರೌಡಿಗಳು ತೊಂದರೆ ಕೊಡ್ತಾರೆ, ಬೇರೆ ಕಾ ಬೇರೆಯವರೆಲ್ಲ ಆಫೀಸರ್ಸ್ ತೊಂದರೆ ಕೊಡ್ತಾರೆ ಅನ್ನೋದೆಲ್ಲ ತಪ್ಪಿಸ್ಬೇಕು ಅನ್ನೋ ದೃಷ್ಟಿಯಿಂದ ಅವರೆಲ್ಲ ಒಂದು ವ್ಯಾಪ್ತಿಗೆ ಬರಬೇಕು ಅಂತ ನಾವು ತೀರ್ಮಾನವನ್ನ ಮಾಡಿದ್ದೇವೆ. ಸೊ ಈಗ ಮೂರು ಸಾವಿರದ ಏಳ್ನೂರ ಎಪ್ಪತ್ತೆಂಟು ಜನ ನಮಗೆ ತಳ್ಳೋ ಗಾಡಿ ಕೊಡಿ ಅಂತ ಈಗಾಗಲೇ ಅರ್ಜಿ ಹಾಕೊಂಡಿದ್ದಾರೆ. ಅದನ್ನು ಕೂಡ ಇನ್ನ ಯಾರು ಬೇಕಾದ್ರೆ ಹಾಕೊಳ್ಳಿ. ನಾವು ಒಂದು ಹತ್ತು ಸಾವಿರ ಜನದವರೆಗೂ ಕೂಡ ಕೊಡ್ಲಿಕ್ಕೆ ನಾವು ಸಿದ್ಧ ಇದ್ದೇವೆ ಈ ವರ್ಷ. Am I right? ಹತ್ತು ಸಾವಿರ ಜನದವರೆಗೂ ಕೂಡ ಈ ವರ್ಷ ನಾವೇ ಆಟೋಗಳಿರ್ಬೋದು, ಬೇರೆ ಬೇರೆ ಥರ ಡಿಸೈನ್ ಮಾಡಿಸಿಟ್ಟಿದ್ದೀವಿ, ಅದನ್ನೆಲ್ಲ ಡಿಸ್ಪ್ಲೇ ಮಾಡ್ತೀವಿ, ಅದನ್ನೆಲ್ಲ ಕೊಡ್ಲಿಕ್ಕೆ ಕೂಡ ನಾವು ತಯಾರಿದ್ದೇವೆ. ಸೊ ಅದಕ್ಕೆ ಯಾರು ರಿಜಿಸ್ಟರ್ ಮಾಡ್ಕೊಳ್ಬೇಕು ಅದೆಲ್ಲ ದಾಖಲೆಗಳ ಸಮೇತ. ಸುಮ್ಮನೆ ಒಂದು ಗಾಡಿಗೋಸ್ಕರ ರಿಜಿಸ್ಟರ್ ಮಾಡಿಕೊಟ್ರೆಲ್ಲ ಆಗೋದಿಲ್ಲ. ಅದೆಲ್ಲ ಗಾಡಿ ದಿನ ನಮ್ಮ ಲೆಕ್ಕಾಚಾರಕ್ಕೆ ಬರ್ತಾ ಇರ್ತದೆ. ಎಲ್ಲಿ ವ್ಯಾಪಾರ ಮಾಡ್ದ ಎಲ್ಲಿ ಬಿಟ್ಟ ಅಂತೇಳಿ ಮುಂದಕ್ಕೆ ಅದಕ್ಕೆ ಒಂದು ಸಿಸ್ಟಮ್ ನಾವು ನಾವು ತರ್ತೇವೆ. ಅವನು ಹಂಗಂತ ಗಾಡಿ ತಗೊಂಡೋಗಿ ಮನೇಲಿ ಇಸ್ಕೊಂಡು ಇನ್ನೊಬ್ಬಗೆ ಮಾರ್ಕೊಳಕ್ಕೆ ಅದಕ್ಕೆಲ್ಲ ಅವಕಾಶ ಕೊಡೋದಿಲ್ಲ ನಾವು. ಅಫಿಷಿಯಲ್ ಆಗಿ ಯಾರು ಅದನ್ನ ವ್ಯಾಪಾರ ಮಾಡ್ತಾನೆ, ಒಬ್ರು ಒಂದೇ ಗಾಡಿ, ಅದು ಹೇಳ್ತಾ ಇದ್ದೀನಿ. ಒಂದು ಕುಟುಂಬ ಇರಲಿ, ಗಂಡ ಇರಲಿ, ಹೆಂಡತಿ ಇರಲಿ, ಒಂದು ಕುಟುಂಬಕ್ಕೆ ಒಂದೇ ಗಾಡಿ, ಒಂದು ಗಾಡಿ ಮೇಲೆ ಯಾರಿಗೂ ಕೊಡೋದಿಲ್ಲ. ಅದಕ್ಕೆ ನಾವು ಮುಂಚಿತವಾಗಿ ಎಲ್ಲ ನಾವೇ ಸ್ಪೆಷಲ್ ಸರ್ವೆ ಕೂಡ ನಾವು ಮಾಡಿಸಿದ್ವಿ. ಯಾರು ಜಿನೈನಾಗಿ ರೋಡಲ್ಲಿ ವ್ಯಾಪಾರ ಮಾಡ್ತಾ ಇದ್ದಾನೆ ಅನ್ನೋದು ಕೂಡ ನಮಗೊಂದು ದಾಖಲೆ ಇದೆ. ಆ ದೃಷ್ಟಿಯಿಂದ ನಾವು ಮಾಡ್ತಾ ಇದ್ದೀವಿ.